Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನೋಡಿ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಇಡ್ಲಿ ಹಿಟ್ಟಾಗುವಷ್ಟು ಹಿಟ್ಟು ಮಿಕ್ಕಿದೆ ಅಂತ ನೀವೇನು ಬೇಜಾರು ಮಾಡ್ಕೊಳ್ಳೋ ಅಷ್ಟಿಲ್ಲ. ಅದಕ್ಕೆ ನೀವು ಈ ಥರ ಬೇರೆ ಇಂಗ್ರೀಡಿಯೆಂಟ್ಸ್ ಬೆರೆಸಿ ಮಾಡಿದರೆ ವಯಸ್ಸಾಗಿರೋರ್ಗೂ ಮಕ್ಳಿಗೂ ಎಲ್ಲನೂ ತುಂಬ ಮೆತ್ತಗೆ ಭಾಳ ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಒಂದು ಟೊಮೆಟೊ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶೇಂಗಾ ಪುಡಿ ಅಂದರೆ ಕಡಲೆಕಾಯಿ ಬೀಜನ ನಾನು ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಟಿದ್ದೀನಿ. ಏಕೆಂದರೆ ಅದು ಕೂಡ ಒಂಥರ ನ್ಯೂಟ್ರಿಷಿಯಸ್ ಅಲ್ವಾ. ಅದಕ್ಕೆ ಒಂದು ಬೌಲಷ್ಟು ಅವಲಕ್ಕಿ ನೆನೆಸ್ಕೊಂಡಿದ್ದೀನಿ. ನೋಡಿ, ಇಷ್ಟಿದ್ದರೆ ನೀವು ಒಂದು ಎರಡು ಸೌಟಷ್ಟು ಮಿಕ್ಕಿದೆಯಲ್ಲ ಇಡ್ಲಿ ಹಿಟ್ಟು ಯಾರಿಗೆ ಮಾಡೋದು ಅಂತ ಅಂದ್ಕೋಬೇಡಿ. ಇದರಲ್ಲಿ ರುಚಿಕರವಾದ ಇನ್ನೊಂದು ವೆರೈಟಿ ಥರ ಇಡ್ಲಿನ ನೀವು ರೆಡಿ ಮಾಡ್ಬೋದು. ಇದಕ್ಕೆ ಮಾಡಬೇಕಾಗಿರೋದಿಷ್ಟೇ. ನೋಡಿ, ಈ ಇಡ್ಲಿ ಹಿಟ್ಟಿಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ಇಟ್ಕೊಂಡಿದ್ದೀನಲ್ಲ ಇಂಗ್ರೀಡಿಯೆಂಟ್ಸು, ಇದನ್ನೆಲ್ಲನೂ ಕೂಡ ಬೆರೆಸ್ಬಿಟ್ಟು ಇಡ್ಲಿ ರೆಡಿ ಮಾಡ್ತೀನಿ. ನೋಡಿ, ಒಂದು ಎರಡು ಸೌಟ್ ಇಡ್ಲಿ ಹಿಟ್ಟು ಮಿಕ್ಕಿದ್ದಕ್ಕೆ ನೀವು ಯಾವ ಥರ ಮಾಡ್ಕೋಬೋದು ಅಂತ ನಾನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದೆ ಅಂತ ತೋರಿಸ್ದೆ ಅಲ್ವಾ. ನೋಡಿ, ಅದಕ್ಕೆ ಸಾಂಬಾರು ಮಾಡಿದ್ದೀನಿ. ಇದರಿಂದ ಏನಾಗುತ್ತೆ, ಮನೇಲಿ ಮಕ್ಕಳಿಗೆ, ವಯಸ್ಸಾಗಿರೋರಿಗೆ, ಈಗಂತೂ ಹಲ್ನೋವು ಅನ್ನೋದು ಕಾಮನ್ ಆಗ್ತಾಯಿದೆ. ಅಂಥ ಟೈಮ್ನಲ್ಲಿ ಈ ಥರ ಇಡ್ಲಿ ಎಷ್ಟು ಮೆತ್ತಗಾಗಿದೆ ಗೊತ್ತಾ, ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ. ಇದು ಅವಲಕ್ಕಿ ಬೆರೆಸಿ ಈ ಥರ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಮಾಡಿಬಿಡ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೀವು ನೋಡ್ಬೋದು, ನನ್ನನ್ನು ಫಾಲೋ ಮಾಡ್ಬೋದು. ನೋಡಿ, ಒಂದು ಸ್ವಲ್ಪ ಯೋಚನೆ ಮಾಡಿಬಿಟ್ರೆ ಏನೇನೋ ಮಿಕ್ಕಿರೋದ್ರಲ್ಲಿ ಕೂಡ ಹೊಸ ತರಹ ಡಿಶನ್ನು ರೆಡಿ ಮಾಡಿಬಿಡ್ಬೋದು. ನಮಸ್ಕಾರ.